ನನ್ನ ಹೆಸರು ಗಂಗಾಧರಪ್ಪ ಅಂದ್ಬಿಟ್ಟು, ನಮ್ಮದು 8ನೇ ವಾರ್ಡು. ನನಗೆ ಇವಾಗ 64 ವರ್ಷ ವಯಸ್ಸು. ಇದುವರೆಗೂ ಯಾವ MLAನೂ ಇದಕ್ಕೆ ಬಂದಿಲ್ಲ 8ನೇ ವಾರ್ಡ್ಗೆ. ಇದೇ ಫಸ್ಟ್ ಟೈಮ್ ನಮ್ಮ ಪ್ರದೀಪ್ ಈಶ್ವರ್ ಬಂದಿದ್ದಾರೆ. ನಮ್ಗೆ ತುಂಬ ಸಂತೋಷ ಆಯಿತು. ಆಯ್ತು, ನಮ್ಗಿನ್ನು ನಮ್ಗೇನು ಪ್ರಾಬ್ಲಮ್ ಇದ್ರು ಅವ್ರು ಸಾಲ್ವ್ ಮಾಡ್ತಾರೆ ಅನ್ನೋ ನಂಬಿಕೆ ನಮ್ಗೆ ಬಂದ್ಬಿಟ್ಟು.
ಏನೇನ್ ಪ್ರಾಬ್ಲಮ್ಸ್ ಇದೆ?
ನಮಗೇನು ಅದು ಸ್ವಲ್ಪ ನೀರು ಹೋಗೋದಿಲ್ಲ ಇಲ್ಲಿ, ಸ್ವಲ್ಪ ಚರಂಡಿ ಸ್ವಲ್ಪ ಇದಿಲ್ಲ, ಇದು ಸ್ವಲ್ಪ ಲೈಟ್ ತುಂಬ ಇರಲ್ಲ, ಸ್ವಲ್ಪ ಸೈಡ್ಗೆ ಹಾಕೊಬೇಕು. ರೋಡು ಕ್ಲೀನಾಗಿದೆ, ಇನ್ನೂ ತೊಂದರೆ ಏನಿಲ್ಲ. ಇದು ಸ್ವಲ್ಪ ಇನ್ನು ಚರಂಡಿ ಸ್ವಲ್ಪ ರೆಡಿ ಮಾಡ್ತೀವಿ ಸರ್. ಇದುವರೆಗೂ ಯಾರು ಬಂದು MLA ಬಂದು ನಿಮ್ಮ ಕಷ್ಟ ಸುಖ ಇರೋದು ಯಾರು ಇಳಿಸಿ ಈವನ್ ಕೌನ್ಸಿಲರ್ ಬಂದು ವಿಚಾರಿಸಲ್ಲ. ಇನ್ನು ಬೇರೆಯವ್ರು ಬೇಡ, MLA ಬೇಡ, MLA ಜಾಸ್ತಿ ಕೆಲಸ ಆಗುತ್ತೆ ಆಯಿತಾ. ಇದು ಫಸ್ಟ್ ಟೈಮ್ ಇದು ಹೇಳ್ತಾರೆ ನನಗೆ. 24 ವರ್ಷ ಇನ್ನು ನಮಗೆ ಕರೆಕ್ಟಾಗಿ 64 ವರ್ಷ. ಇವಾಗ ಸೆಲೆಕ್ಷನ್ ನಾನು ನೋಡಿದ್ದೀನಿ ಆಯಿತಾ. CM trap ಅಂತ ಹೇಳಿದ್ರು ಇಲ್ಲಿವರೆಗೂ ಇದೇ ಫಸ್ಟ್ ಟೈಮ್. ಒನ್ ಟೈಮ್ ಮಾತ್ರ CM trap ಬಂದಿದ್ದು. ಯಾವಾಗ ಈ ಕೆರೆ ಡೆಮಾಲಿಷ್ ಮಾಡೋವಾಗ. ಅದು ಬಿಟ್ಟರೆ ನೆಕ್ಸ್ಟ್ ಬರ್ತಾರೆ ಇವರೇ. ಇವಾಗ ಯಾವ MLA ಬಂದಿಲ್ಲ.
ಇದೇ ಫಸ್ಟ್ ಟೈಮ್?
ಇದೇ ಫಸ್ಟ್ ಟೈಮ್.
ಓಕೆ, ಹೇಗ ಅನಿಸ್ತಿದೆ ನಿಮ್ಗೆ? ಇಂಥವ್ರು ನಿಮ್ ಮನೆಗಳ ಹತ್ರ ಬರ್ತಿದಾರೆ ಅಂದ್ರೆ ಹೇಗ ಅನಿಸ್ತಿದೆ?
ನಮ್ಗೆ ತುಂಬ ಸಂತೋಷ ಆಗುತ್ತೆ ಸರ್. ಸಂತೋಷ ಅಂದರೆ ಹೇಳ್ಕೊಳಕ್ಕಾಗಲ್ಲ ಅದನ್ನ. ಯಾಕೆಂದರೆ ಒಬ್ಬ ಜನಪ್ರತಿನಿಧಿ ಬಂದು ನಮ್ಮ ಮನೆ ಬಂದಿದ್ದಾರೆ ಅಂದರೆ ನಮ್ಗೆ ಖುಷಿನೇ ಅಲ್ವಾ? ನಮ್ಮ ರೋಡ್ ಬಂದರೆ ಎಷ್ಟೋ ಖುಷಿ ನಮಗೆ. ಮನೆ ಬರೋದು ಬೇಡ, ನಮ್ಮ ರೋಡ್ ಬಂದ ತಕ್ಷಣ ಜನ ಕಷ್ಟ ಸುಖ ವಿಚಾರಿಸ್ತಾರಲ್ಲ, ಅಷ್ಟು ಮಾತ್ರ ಪ್ರತಿಯೊಬ್ಬರು ಈ ಥರ ಮಾಡಿಬಿಟ್ರೆ ನಮ್ಮ ದೇಶ ಹೆಂಗಿರ್ತದೆ ಗೊತ್ತೇನು? ಅದು ಹೇಳ್ಕೊಳಕ್ಕಾಗಲ್ಲ.
ಅಂದ್ರೆ ಇವರೊಬ್ಬ ಮಾದರಿಯಾಗಿ ಕಾಣಿಸ್ತಾ ಇದ್ದಾರೆ.
ತುಂಬ ಮಾದರಿ ಸರ್, ಒಂದೊಂದು ಮಾತ್ರ ಅಲ್ಲ, ಈ ಮಾದರಿ ಪ್ರತಿಯೊಬ್ಬ MLAನು ಇವಾಗ ಇನ್ನು 224 ಜನ ಇದ್ದಾರಲ್ಲ, ಎಲ್ಲ ಪ್ರತಿಯೊಬ್ಬರು ಇದೇ ರೂಲ್ಸ್ ಫಾಲೋ ಮಾಡಿದ್ರೆ ನಮ್ಮ ರಾಜ್ಯ ರಾಮರಾಜ್ಯ ಆಗುತ್ತೆ.
ಈಗ ರಾಮರಾಜ್ಯದ ಕನಸನ್ನು ಹೊತ್ತು ಹೊರಟಿದ್ದಾರೆ.
ಅಲ್ಲ, ನಮ್ಗೆ ಆ ಸಂತೋಷ ಇದೆ ನಮಗೆ. ಯಾಕಂದ್ರೆ ನಮ್ಮ ಇವಾಗ ನಂಗೆ 64 ವರ್ಷ, ನಮ್ಮ ದೇವ್ರ ಎಷ್ಟು ದಿನ ಬದುಕಿ ನಮ್ಗೆ ಗೊತ್ತಿಲ್ಲ. ಆದ್ರೂ ನಾನು ಅದನ್ನ ನೋಡ್ಬೇಕಂತ ಒಂದು ಇಷ್ಟ ಆಯ್ತು ನನಗೆ. ಇದೇ ನೋಡಿದ್ರೆ ಸಾಕು ನಮಗೆ. ಇನ್ನ ಎಲ್ಲ ಹಂಗೆ ಕದ್ಕೊಂಬಿಟ್ರೆ ಇವಾಗನು ರಾಮರಾಜ್ಯ ಆಗೋದು ಏನು ಅದೇ ಇಲ್ಲ. ಅಂದರೆ ಪ್ರತಿಯೊಬ್ಬ MLAನು ಪ್ರದೀಪ್ ಈಶ್ವರ್ ಆಗಬೇಕು, ಹೋಗ್ಬೇಕು, ಜನ ಹತ್ರ ಕುತ್ಕೊಬೇಕು. ಎಲ್ಲ ಕುತ್ಕೊಂಡು ಐಸಿಕೊಂಡು ಕುತ್ಕೊಂಡು ಹಂಗೆ ಮಾಡಕ್ಕೆ ಹಂಗೆ ಮಾಡೋಣ ಅನ್ನೋದಲ್ಲ. ಬರಬೇಕು ಜನರ ಹತ್ರ ಬಂದು ಕಷ್ಟ ಸುಖ ವಿಚಾರಿಸ್ಕೊಂಡು, ಏನಪ್ಪ ಇನ್ನೂ ಸಮಸ್ಯೆ ಏನೋ ನಮ್ಗಿರೋದು ನಾವು ಸಮಸ್ಯೆ ಹೇಳ್ತೀವಿ ನಾವು, ಇದ್ದಿದ್ದೇನು ಹೇಳಕ್ ಹೋಗಲ್ಲ. ಅದು ಇದು ಬಂದು ಮಾಡ್ತಾರಲ್ಲ, ಪ್ರತಿಯೊಬ್ಬ MLA ಕಲ್ತ್ಕೊಂಡೋಗಿ ನೋಡ್ಕೊಂಡ್ಬಿಟ್ಟು ಇವಾಗ ಇವ್ ನೋಡ್ಬಿಟ್ಟು ಇವ್ರನ್ನ ಪ್ರತಿಯೊಬ್ಬ ಕಲ್ತ್ಕೊಂಡ್ಬೇಕು ಚೆನ್ನಾಗಿ. ಏನು ರಾಜಕೀಯಕ್ಕೆ ಬರೋದು ಹೆಚ್ಚಲ್ಲ, ವೋಟ್ ಹಾಕ್ಸ್ಕೊಂಡು ಹೆಚ್ಚಲ್ಲ, ಗೆಲ್ಲೋದು ಹೆಚ್ಚಲ್ಲ. ಗೆಲ್ಬೋದು ಕಾಮನ್, ಅದು ಸೋಲ್ಬೋದು ಗೆಲ್ಬೋದು. ಆದರೆ ಜನಸೇವೆ ಮಾಡೋದನ್ನ ಅವ್ರ ಲೈಫ್ ಇರೋವರೆಗೂ ಯಾರಪ್ಪ ಪ್ರದೀಪ್ ಈಶ್ವರು, ಏ ನಂಬರ್ 1 ರೀ ಅಂತಂದು ನಾವು ನಾನಂತಲ್ಲ, ಪ್ರತಿಯೊಬ್ಬರು ಅಂತಾರೆ.
ಹೌದು.